ನಮಸ್ಕಾರ ವೀಕ್ಷಕರೇ, ಇವತ್ತು ಅಮ್ಮನ ಕೈರುಚಿಯಲ್ಲಿ ನಾವು ರುಚಿ ರುಚಿಯಾದ ತಾಲಿಪೆಟ್ಟನ್ನು ಯಾವ ರೀತಿ ಮಾಡ್ತಾರೆ ಅಂತ ನೋಡೋಣ. ಸ್ಕಿಪ್ ಮಾಡದೆ ಎಪಿಸೋಡನ್ನು ಪೂರ್ತಿಯಾಗಿ ನೋಡಿ. ಈ ತಿಂಡಿ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಇದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳು: 1 ಕಪ್ಪು ಜೋಳದ ಹಿಟ್ಟು. 1 ಕಪ್ಪು ಜೋಳದ ಹಿಟ್ಟಿಗೆ ನಮಗೆ ಅರ್ಧ ಕಪ್ಪು ಅಕ್ಕಿ ಹಿಟ್ಟು ನಮಗೆ ಬೇಕಾಗುತ್ತೆ. ಅರ್ಧ ಕಪ್ಪು ಕಡಲೆಬೇಳೆ ಹಿಟ್ಟು ಬೇಕಾಗುತ್ತೆ. 1 ಕಟ್ಟು ಪಾಲಕ್ ಸೊಪ್ಪನ್ನು ನಾವು ಸಾಧ್ಯವಾದಷ್ಟು ಸಣ್ಣಗೆ ಹೆಚ್ಕೊಂಡಿದ್ದೇವೆ. ಅರ್ಧ ಕಟ್ಟು ಮೆಂತೆ ಸೊಪ್ಪು ಬೇಕಾಗುತ್ತೆ, ಅದನ್ನು ಕೂಡ ಸಣ್ಣದಾಗಿ ಹೆಚ್ಕೊಂಡಿರುವಂಥದ್ದು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, 3ರಿಂದ 4 ಟೀ ಸ್ಪೂನು ಅಚ್ಚು ಖಾರದ ಪುಡಿ, ಸ್ವಲ್ಪ ಕರಿಬೇವು ಸಣ್ಣದಾಗಿ ಹೆಚ್ಕೊಂಡಿರುವಂಥದ್ದು, ತಾಲಿಪೆಟ್ಟನ್ನು ಮಾಡೋಕ್ಕೆ ಬೇಕಾಗುವಷ್ಟು ಎಣ್ಣೆ. ಇದೆಲ್ಲದರ ಜೊತೆಗೆ 2ರಿಂದ 3 ಮಧ್ಯಮ ಗಾತ್ರದ ಈರುಳ್ಳಿಯನ್ನು ನಾವು ಸಣ್ಣದಾಗಿ ಹೆಚ್ಕೊಂಡಿರುವಂಥದ್ದು. ಈಗ ಮಾಡುವ ವಿಧಾನ: ಕಾದಿರುವಂತಹ ಬಾಣಲೆಗೆ 2ರಿಂದ 3 ಟೀ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕ್ಕೊಂಡು ನಂತರ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಗೆ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ಳುವಂಥದ್ದು. ಜೀರಿಗೆ ಸಾಸಿವೆ ಚಟಪಟ ಅಂತಂದ ಮೇಲೆ ಅದಕ್ಕೆ ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಕರಿಬೇವನ್ನು ಹಾಕಬೇಕು. ನಂತರ ಇದಕ್ಕೆ ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕ್ಕೊಂಡು ಒಂಚೂರು ಅದರ ಹಸಿ ವಾಸನೆ ಹೋಗೋವರೆಗೂ ಕೈಯಾಡ್ಕೋಬೇಕು. ನಂತರ ಮೊದಲಿಗೆ ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಪಾಲಕ್ ಸೊಪ್ಪನ್ನು ಇದಕ್ಕೆ ಹಾಕೊಳ್ತಾ ಇದ್ದೀವಿ. ಸೊಪ್ಪಿನ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಬಾಡಿಸ್ಕೋಬೇಕು. ಆಮೇಲೆ ಇದಕ್ಕೆ ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಮೆಂತೆ ಸೊಪ್ಪನ್ನು ಬೆರೆಸ್ಕೊಳ್ತಾ ಇದ್ದೀವಿ. ಎರಡೂ ಸೊಪ್ಪಿನ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹೊತ್ತು ಇದನ್ನು ಬಾಡಿಸ್ಕೋಬೇಕು. ನಂತರ ರುಚಿಗೆ ತಕ್ಕಷ್ಟು, ಅಂದರೆ ನಾವಿಲ್ಲಿ ಒಂದು 2 ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀವಿ. ಈ ಹಂತದಲ್ಲಿ ಉಪ್ಪನ್ನು ಹಾಕೊಳ್ಳೋದ್ರಿಂದ ಈ ಒಗ್ಗರಣೆ ಹದವಾಗಿ ಬೇಯುತ್ತೆ. ನಂತರ ಇದಕ್ಕೆ 2ರಿಂದ 3 ಟೀ ಸ್ಪೂನ್ನಷ್ಟು ಅಚ್ಚ ಖಾರದ ಪುಡಿಯನ್ನು ಬೆರೆಸ್ಕೊಳ್ತಾ ಇದ್ದೀವಿ. ಖಾರ ಜಾಸ್ತಿ ತಿನ್ನೋಕೆ ಇಷ್ಟಪಡೋರು ಹೆಚ್ಚಿಗೆ ಖಾರದ ಪುಡಿಯನ್ನು ಹಾಕ್ಕೋಬಹುದು. ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಈ ಅಚ್ಚ ಖಾರದ ಪುಡಿಯ ಪ್ರಮಾಣವನ್ನು ಸ್ವಲ್ಪ ಕಡಿಮೆ ಹಾಕೊಂಡ್ರೇ ಒಳ್ಳೆಯದು. ನಂತರ ಒಂದು 3/4 ಕಪ್ನಷ್ಟು ನೀರನ್ನು ಬೆರೆಸ್ಕೊಳ್ತಾ ಇದ್ದೀವಿ. ನೀರಿನಲ್ಲಿ ಒಂದು ಸ್ವಲ್ಪ ಕುದಿ ಬಂದ ನಂತರ ಇದಕ್ಕೆ ಜೋಳದ ಹಿಟ್ಟನ್ನು ಹಾಕೊಳ್ತಾ ಇರುವಂಥದ್ದು. ಈ ಹಿಟ್ಟನ್ನು ಉಕ್ಕುರ್ಸ್ಕೋಬೇಕು ಅಥವಾ ನಾವು ರೊಟ್ಟಿಗೆ ಮಾಡ್ಕೊಳ್ಳುವಂತಹ ಜಿಗಿಟಿನ ರೀತಿ ಇದನ್ನು ಮಾಡ್ಕೋಬೇಕು.
ಈ ಮಿಶ್ರಣ ಚೆನ್ನಾಗಿ ಬೆರೆತು ನೀರಿನ ಪ್ರಮಾಣ ಸಂಪೂರ್ಣವಾಗಿ ಕಡಿಮೆ ಆದ ನಂತರ ಗ್ಯಾಸನ್ನು ಆಫ್ ಮಾಡ್ಕೋಬೇಕು. ಹಿಟ್ಟಿನ ಮಿಶ್ರಣ 5 ನಿಮಿಷಗಳ ಕಾಲ ಆರಿದ ನಂತರ ಪರಾತಕ್ಕೆ ತೆಗೆದುಕೊಂಡು ಅದಕ್ಕೆ ಅರ್ಧ ಕಪ್ಪು ಅಕ್ಕಿ ಹಿಟ್ಟು, ಅರ್ಧ ಕಪ್ಪು ಕಡಲೆ ಹಿಟ್ಟನ್ನು ಹಾಕೊಂಡು ರೊಟ್ಟಿಯ ಹದಕ್ಕೆ ನಾದಿಕೊಳ್ಳಬೇಕು. ಮಿಶ್ರಣ ಬಿಸಿಯಾಗಿರುವ ಕಾರಣ ಆಗಾಗ ಕೈಯನ್ನು ನೀರಲ್ಲಿ ಅದ್ದಿ ಸ್ವಲ್ಪ ನೀರನ್ನು ಚಿಮುಕಿಸ್ಕೊಂಡು ನಾದ್ಕೊಳ್ಳುವಂಥದ್ದು ಸೂಕ್ತ. ಹಿಟ್ಟನ್ನು ಚೆನ್ನಾಗಿ ನಾದಿಕೊಂಡ ನಂತರ ತಾಲಿಪೆಟ್ಟನ್ನು ಮಾಡ್ಕೊಳ್ಳೋದಕ್ಕೆ ಉಳ್ಳೆಗಳನ್ನು ಮಾಡ್ಕೊಳ್ಳುವಂಥದ್ದು. ನಾವು ತೆಗೆದುಕೊಂಡಿರುವಂತಹ ಹಿಟ್ಟಿನ ಆಧಾರದ ಮೇಲೆ ಹೇಳೋದಾದರೆ ಇದರಿಂದ 10ರಿಂದ 12 ತಾಲಿಪೆಟ್ಟುಗಳನ್ನು ನಾವು ಮಾಡ್ಕೋಬಹುದು. ಲಟ್ಟಿಸ್ಕೊಳ್ಳೋಕೆ ಒಂದು ಮಣೆಯ ಮೇಲೆ ಹೋಳಿಗೆ ಪೇಪರ್ನ ಇಟ್ಟು ಅದಕ್ಕೆ ಎಣ್ಣೆ ಸವರಿ, ಲಟ್ಟಣಿಗೆಗೆ ಹಾಗೆ ಉಳ್ಳೆಗೆ ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಸವರಿ ಈ ರೀತಿ 2ರಿಂದ 3 ಬಾರಿ ಚೆನ್ನಾಗಿ ಲಟ್ಟಿಸ್ಕೊಂಡ ನಂತರ ಈ ರೀತಿ ಅಂಚು ಅಥವಾ ಅರಗನ್ನು ಕಟ್ಕೋಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ Thalipettu ಒಂದೇ ಸಮನಾಗಿ ಬರುತ್ತೆ ಹಾಗೂ ಹರಿದು ಹೋಗೋದಿಲ್ಲ. ಅವಶ್ಯಕತೆ ಬಿದ್ದಲ್ಲಿ ಮಧ್ಯ ಮಧ್ಯ ಲಟ್ಟಣಿಗೆಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೋಬಹುದು. ಸಾಧ್ಯವಾದಷ್ಟು ತೆಳ್ಳಗೆ ಲಟ್ಟಿಸಿಕೊಂಡ ನಂತರ ಬೆರಳನ್ನು ಎಣ್ಣೆಯಲ್ಲಿ ಅದ್ದಿ ಈ ರೀತಿ ತಾಲಿಪೆಟ್ಟಿನ ಮಧ್ಯದಲ್ಲಿ ಒಂದು ಹಾಗೂ ಅದರ ಸುತ್ತ 4 ರಂಧ್ರಗಳನ್ನು ಮಾಡಿಕೊಳ್ಳೋದು. ಈ ರೀತಿ ರಂಧ್ರಗಳನ್ನು ಮಾಡಿಕೊಳ್ಳೋದ್ರಿಂದ ಎರಡೂ ಬದಿಯಲ್ಲೂ Thalipettu ಚೆನ್ನಾಗಿ ಬೇಯುತ್ತೆ. ಈಗ ತಾಲಿಪೆಟ್ಟನ್ನು ಬೇಯಿಸ್ಕೊಳ್ಳೋದಕ್ಕೆ ಕಾದಿರುವಂತಹ ಹಂಚಿನ ಸುತ್ತ ಎಣ್ಣೆಯನ್ನು ಚೆನ್ನಾಗಿ ಹಾಕ್ಕೊಂಡು ಲಟ್ಟಿಸ್ಕೊಂಡಿರುವಂತಹ ತಾಲಿಪೆಟ್ಟಿನ ಮೇಲೂ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಉದ್ಕೊಂಡಿರುವಂತಹ ಶೀಟನ್ನು ಈ ರೀತಿ ಹಂಚಿನ ಮೇಲಿಟ್ಟು ನಿಧಾನಕ್ಕೆ ತಾಲಿಪೆಟ್ಟನ್ನು ಬೇರ್ಪಡಿಸ್ಕೋಬೇಕು. ಜಾಗರೂಕತೆಯಿಂದ ತಾಲಿಪೆಟ್ಟನ್ನು ಕಾದ ಹಂಚಿನ ಮೇಲೆ ಹಾಕಿದ ನಂತರ ಎಣ್ಣೆಯನ್ನು ರಂಧ್ರಗಳಿಗೆ ಸ್ವಲ್ಪ ಸ್ವಲ್ಪಾಗಿ ಈ ರೀತಿ ಹಾಕುತ್ತಾ ಬರಬೇಕು. ನಂತರ ತಾಲಿಪೆಟ್ಟಿನ ಸುತ್ತಲೂ ಎಣ್ಣೆಯನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ರಂಧ್ರಗಳ ಅಂಚು ಕೆಂಪು ಬಣ್ಣಕ್ಕೆ ತಿರುಗಿದ ನಂತರ ತಾಲಿಪೆಟ್ಟನ್ನು ತಿರುಗಿಸಿ ಇನ್ನೊಂದು ಬದಿಯಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಮತ್ತೆ ರಂಧ್ರಗಳಿಗೆ ಹಾಗೂ ತಾಲಿಪೆಟ್ಟಿನ ಸುತ್ತಲೂ ಎಣ್ಣೆಯನ್ನು ಹಾಕಬೇಕು. ಎಣ್ಣೆಯನ್ನು ಹೆಚ್ಚು ಹಾಕಿದಷ್ಟು Thalipettu ಹೆಚ್ಚು ಗರಿಗರಿಯಾಗಿ ಹೆಚ್ಚು ರುಚಿಕರವಾಗೂ ಬರುತ್ತೆ. ಎರಡೂ ಬದಿಯಲ್ಲೂ ತಾಲಿಪೆಟ್ಟನ್ನು ಚೆನ್ನಾಗಿ ಬೇಯಿಸ್ಕೊಂಡ ನಂತರ Thalipettu ತಿನ್ನಲು ಸಿದ್ಧವಾಗಿದೆ.
ಸ್ನೇಹಿತರೆ, ಇದರಲ್ಲಿ ಸೊಪ್ಪಿನ ಅಂಶ ಜಾಸ್ತಿ ಇದ್ದು ಆರೋಗ್ಯಕ್ಕೆ ಇದು ತುಂಬಾ ಒಳ್ಳೆಯದು. ಹಾಗಾಗಿ ಎಲ್ಲ ವಯಸ್ಸಿನವರು ಖುಷಿ ಖುಷಿಯಾಗಿ ಇದನ್ನು ಸವಿಬಹುದು. ಬೆಳಗಿನ ತಿಂಡಿಗೆ ಅಥವಾ ಅತಿಥಿಗಳು ಅನಿರೀಕ್ಷಿತವಾಗಿ ಮನೆಗೆ ಬಂದಾಗ 10ರಿಂದ 15 ನಿಮಿಷದಲ್ಲಿ ಇದನ್ನು ಸುಲಭವಾಗಿ ಮಾಡಿಕೊಳ್ಳಬಹುದು. ಮೊಸರಿನ ಜೊತೆ, ಕೊಬ್ಬರಿ ಚಟ್ನಿ ಜೊತೆ ಅಥವಾ ಇದನ್ನು ಹಾಗೇನೂ ಸವಿಬಹುದು. ಒಮ್ಮೆ ಪ್ರಯತ್ನಿಸಿ ನೋಡಿ, ಇದು ಖಂಡಿತ ಮನೆ ಮಂದಿಗೆಲ್ಲ ತುಂಬಾನೇ ಇಷ್ಟ ಆಗುತ್ತೆ. ವೀಕ್ಷಕರೇ, ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿರಂತರವಾಗಿ ನಮ್ಮ ವಿಡಿಯೋಗಳನ್ನು ನೋಡ್ತಾ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.